Hi guys, welcome back to my channel. ನನ್ನ ಹೆಸರು Preethi Shashidhar ಅಂತ. ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ, ಇವತ್ತು ಏನು ಸ್ಪೆಷಲ್ ನನ್ನ ಚಾನಲಲ್ಲಿ ಅಂತ ಅಂದರೆ, ಇವತ್ತು ನಾವು ತಲಕಪ್ಪಟಿ ಬಿರಿಯಾನಿ ಮಾಡ್ತಿದ್ದೀವಿ. ಸೊ ಯಾ, ಅದನ್ನ ಮಾಡೋಕ್ಕೆ ಎಲ್ಲ ರೆಡಿ ಇದೆ, ಹೋಗಿ ಪಟಪಟ ಅಂತ ಮಾಡೋಣ. ಆ್ಯಕ್ಚುಲಿ ತಲಕಪಟ್ಟಿ ಬಿರಿಯಾನಿ ಮಾಡಬೇಕು ಅಂತ ಇದ್ದಿದ್ದು ಪ್ರಿಯಾಂಕಂಗೆ. ಸೊ ಪ್ರಿಯಾಂಕಾ, ನಾವು ಕಾರ್ತಿಕ ಮಾಡ್ತೀವಿ. ನಾವು 1 ಮಂತ್ ನಾನ್ ವೆಜ್ ತಿನ್ನೋದಿಲ್ಲ. ಅವಳು ಕಾರ್ತಿಕ ಟೈಮಲ್ಲೇ ಅದೇನೋ ರೈಸ್ ಅಂತೆ, ಸಾಂಬಾರ್ ಸಮಥಿಂಗ್ ರೈಸ್ ಅಂತೆ, ಅದನ್ನ 1 kg 400 rupees ಕೊಟ್ಟು ತರಿಸ್ಕೊಂಡಿದ್ದಾಳೆ, ಇದು ಬಿರಿಯಾನಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಇವತ್ತು ನಮಗೆ ಷಷ್ಠಿ ಮುಗ್ದಾದ್ಮೇಲೆ ಕಾರ್ತಿಕ ಮುಗಿಯುತ್ತೆ. ಸೊ ಅದು ಸ್ಯಾಟರ್ಡೆ ಮುಗೀತು. ಸಂಡೇ ನಾವು ಏನೂ ತಿಂದಿಲ್ಲ, because fish ತೊಗೊಬಂದಿದ್ವಿ. ಮಂಡಿಗದ್ದೆ ಫಿಶ್ ತೊಗೊಬಂದಿದ್ವಿ. ಮಂಡೇ ತಿನ್ನಲ್ಲ, ಟ್ಯೂಸ್ಡೇ ಎಲ್ಲ. ಇವತ್ತು ವ್ಯಾನ್ಸ್ಡೇ, ಇವತ್ತು ಮಾಡ್ತಾಯಿದ್ವಿ. ಸೊ ಅವಳು ಮಾಡ್ತಾಳೆ, ನಾನು ವೀಡಿಯೋ ಮಾಡ್ತೀನಿ. ಸೊ ನಿಮಗೂ ಹೇಗೆ ಮಾಡೋದು ಅಂತ ಗೊತ್ತಾಗುತ್ತೆ. ಇಫ್ ಚೆನ್ನಾಗಾಗಿದ್ರೆ ಮಾಡಿ, ಚೆನ್ನಾಗಾಗಿಲ್ಲ ಅಂದರೆ ಎಲ್ಲರೂ ಸೇರ್ಕೊಂಡು ಉಳ್ಪಾಯೋಣ, ಓಕೆನಾ? ಓಕೆ, ಬನ್ನಿ ಹೋಗೋಣ, ಮಾಡೋಣ. ಆಸ್ ಕಿಚನಿಗೆ ಬಂದಿದ್ವಿ. ಅವಳೇನೋ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಏನೇನು ಮಾಡಿದಾಳೆ ತೋರಿಸ್ತೀನಿ. ಅವಳ ಮುಖ ತೋರಿಸ್ಬಾರ್ದಂತೆ, ಅವಳು ಮಾತಾಡಲ್ಲಂತೆ, ಅವಳು ಮಾಡೋದು ಮಾತ್ರ ತೋರಿಸ್ಬೇಕಂತೆ. ಸೊ ತೋರಿಸ್ತೀನಿ. ಇದೇ ಗಾಯ್ಸ್, ಅದೇನೋ ಅಕ್ಕಿ 400 ರುಪೀಸ್ 1 kgಗೆ.
ಸಂಬಕ ಸೀರಾ.
ಅದನ್ನ ಸಂಬಕ ಸೀರಾ ರೈಸ್ ಅಂತೆ. ಇದನ್ನು ಏನೋ ಹಾಫ್ ಆ್ಯನ್ ಅವರಿಂದ ನೆನೆಸ್ಕೊಂಡು ಇಟ್ಕೋಬೇಕಂತೆ. ಇದಾಯ್ತಂತೆ. ಆಮೇಲೆ ಇದು ಏನಿದು, ಮೆಣಸಿನ್ಕಾಯಿ ಎಷ್ಟು ಹಾಕೊಂಡಿದ್ದಾಳೆ. ಯಾವಾಗಲೂ ಖಾರ ಮಾಡ್ತಾಳೆ, ಇಲ್ಲ ಉಪ್ಪು ಮಾಡ್ತಾಳೆ. ಸೊ ಈ ಸತಿ ಏನು ಮಾಡ್ತಾಳೋ ಗೊತ್ತಿಲ್ಲ. ಇದು ಕರಿಬೇವು, ಇದು ಕೊತ್ತಂಬರಿ, ಇದು ಲವಂಗ, ಅಷ್ಟೇನೆ.
ಚಕ್ಕೆ ಇಲ್ಲ, ಅವೆಲ್ಲ ಇಲ್ಲ, ಖಾಲಿಯಾಗಿದೆ.
ಲವಂಗ ಇದೇನೋ ಹಾಕಿದಾಳೆ, ಏನಂತ ಗೊತ್ತಿಲ್ಲ. ಆಮೇಲೆ ಇದು ಗೊತ್ತಲ್ಲ ನಿಮಗೆಲ್ಲ,
ಚಕ್ರ ಮೊಗ್ಗು ಅಲ್ಲ, ಮರಾಠ ಮೊಗ್ಗು.
ಇದು ಮರಾಠ ಮೊಗ್ಗಂತೆ. ಇದು ಗೊತ್ತಲ್ಲ ನಿಮಗೇನು ಹೇಳಿ?
ಲವಂಗ.
ಏ ಇದೆ ಏನೇ ಸ್ವೀಟಿಗೆ ಹಾಕ್ತೀವಲ್ಲೇ, ಸ್ಮೆಲ್ ಬರುತ್ತಲ್ಲೇ, ಇಲಾಚಿ, ಕನ್ನಡದಲ್ಲಿ ಏನಂತೀವ?
ಗೊತ್ತಿಲ್ಲ. ಏಲಕ್ಕಿ.
ಏಲಕ್ಕಿ. ಇದು ಸ್ಪ್ರಿಂಗ್ ಆನಿಯನ್ ಅಂತೆ, ಅದು ಏನಕ್ಕೋ ಗೊತ್ತಿಲ್ಲ. ಆಮೇಲೆ ಸ್ವಲ್ಪ ಉಪ್ಪು ಇಟ್ಕೊಂಡಿದ್ದಾಳೆ, ಸ್ವಲ್ಪ ಆನಿಯನ್ ಫುಲ್ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದಾಳೆ. ಮಟನ್ನು ಬೇಯಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಮೊಸರು ಇಟ್ಕೊಂಡಿದ್ದಾಳೆ, ಯಾಕಂತ ಗೊತ್ತಿಲ್ಲ. ನೋಡೋಣ ಏನು ಮಾಡ್ತಾಳೆ.
ಯಾಕಂದ್ರೆ ಲೇಟಾಗಿ ಬಂತು, ಅದಕ್ಕೆ ನಾನು ಅರ್ಧ ಅಡುಗೆನೇ ಮುಗಿದೋಯ್ತು.
ಗೈಸ್, ನಾನು ಎದ್ದು ಸ್ನಾನ ಮಾಡಿ ಬಂದಿದ್ದೀನಿ ಇವಳಿಗೋಸ್ಕರ.
ಫ್ರೈಡ್ ಆನಿಯನ್ಸ್ ಹಾಕ್ತೀನಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ.
ಗಾಯ್ಸ್, ಏನು ಗೊತ್ತಾ ಗಾಯ್ಸ್, ಕೈ ಕೊಡ,
ಇಲ್ಲ, ಅವೆಲ್ಲ ತೋರ್ಸಲ್ಲ, ಅವೆಲ್ಲ ತೋರ್ಸಂಗಿಲ್ಲ ಇವಾಗ.
ಕೈ ಕೊಡ, ಕೈ ಕೊಡ. ಇಲ್ಲಿ ನೋಡಿ ಗಾಯ್ಸ್, ಅವಳಿಗೆ ನಾನಂದ್ರೆ ಎಷ್ಟು ಇಷ್ಟ. I love ಪ್ರೀತಿ ಅಂತ ಬರ್ಕೊಂಡಿದ್ದಾಳೆ. ಆ ಕಡೆ ಕೈ ತೋರ್ಸು.
ಹೋಯ್ತದು.
ಇಲ್ಲೂ ಅಷ್ಟೇ ಪ್ರೀತಿ ಅಂತ ಬರ್ಕೊಂಡಿದ್ದಾಳೆ. ಅಷ್ಟಿಷ್ಟ ಗಾಯ್ಸ್ ನಾನಂದ್ರೆ.
ಮಸಾಲೆ ಮಾಡೋಣ ಅಂದ್ರೆ ಇಲ್ದಿರೋದೆಲ್ಲ ಹೇಳ್ತಾಳೆ ಇವಳು.
ಏನೇನು ಹಾಕ್ತಿ ಹೇಳು, ಹೇಳ್ಬಿಟ್ಟು ಹಾಕ್ಬೇಕು.
ಕೊತ್ತಂಬರಿ, ಮೆಣಸಿನ್ಕಾಯಿ, ಇಷ್ಟು ಕೊತ್ತಂಬರಿ ಹಾಕೋಣ.
ಮಿಕ್ಕಿದ ಕೊತ್ತಂಬರಿ ಏನು ಮಾಡಬೇಕು?
ಲಾಸ್ಟಿಗೆ ಹಾಕಬೇಕು. ಆಮೇಲೆ ಸ್ವಲ್ಪ ಕರಿಬೇವು ಹಾಕೋಣ. ಪುದೀನ ತಂದಿಲ್ಲ, ಅದಕ್ಕೆ ಹಾಕ್ತಿಲ್ಲ.
ನಿನ್ನೆ ಕೇಳಿದ್ದೀನಿ ಗಾಯ್ಸ್ ಏನೇನು ಬೇಕಂತ.
ಆಮೇಲೆ ಇದೆಲ್ಲ ಮಸಾಲೆ ತಗೊಂಡು ಹಾಕೋಣ.
ಇದೆಲ್ಲ ನೀಟಾಗಿ ರುಬ್ಬಲ್ಲ, ಬರೇ ಬಾಯಿಗೆ ಸಿಗತ್ತೆ.
ರುಬ್ಬಕ್ಕೆ ಬರದೇ ಇರೋರಿಗೆ ರುಬ್ಬಕ್ಕೆ ಬರಲ್ಲ.
ಕೊಂಚ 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 ಕೊಂಚ.
ಆಮೇಲೆ ಒಂದು ಸ್ವಲ್ಪ ಒಂದೆರಡು ಕಾಳು ಮೆಣಸು ಹಾಕಬೇಕು. ಆಮೇಲೆ ಸ್ವಲ್ಪ ಖಾರದ ಪುಡಿ ಹಾಕಬೇಕು.
ನಾನು ಹೇಳಿಲ್ವಾ ಗಾಯ್ಸ್, ಇವಳ ಅಡುಗೆಯಲ್ಲಿ ಒಂದು ಉಪ್ಪು ಜಾಸ್ತಿ ಇರುತ್ತೆ, ಇಲ್ಲ ಒಂದು ಖಾರ ಜಾಸ್ತಿ ಇರುತ್ತೆ. ಒಟ್ಟಲ್ಲಿ ಹೊಟ್ಟೆ ಉರ್ಸಿಟ್ಟಿರ್ತಾಳೆ.
ಆಮೇಲೆ ಧನಿಯಾ ಪುಡಿ ಹಾಕಬೇಕು. ಪ್ರೀತಿ ಫೇವ್ರೇಟ್ ಇದು ಧನಿಯಾ ಪುಡಿ,
ನನ್ನ ಅಡುಗೆಲಿ ಧನಿಯಾ ಪುಡಿ ಇರುತ್ತೆ ಗಾಯ್ಸ್ ಯಾವಾಗಲೂ.
ಸಿಕ್ಕಾಪಟ್ಟೆ ಇರುತ್ತೆ. ಅದಕ್ಕೆ ನಾನು ಒಂದು ಸ್ವಲ್ಪ ಹಾಕ್ತೀನಿ, 3 ಸ್ಪೂನ್ ಹಾಕ್ತಿದ್ದೀನಿ. ಆಮೇಲೆ ನಮ್ಮ ಮನೆಯಲ್ಲಿ ಚಕ್ಕೆ ಇದೆಲ್ಲ ಖಾಲಿಯಾಗಿದೆ, ಅದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕ್ತಿದ್ದೀನಿ.
ನಿಮಗೆ ಬೇಕಾದ್ರೆ ಚಕ್ಕೆ ಲವಂಗ ಹಾಕ್ಕೊಳ್ಳಿ ಗಾಯ್ಸ್. ಅಷ್ಟು ಮಿಕ್ಸಿ ಮಾಡ್ಬೇಕಂತೆ ಗಾಯ್ಸ್. ಅದಾದ್ಮೇಲೆ ಏನಂತ ಹೇಳ್ತಾಳೆ ಇವಳು, ಒಂದು ಸ್ವಲ್ಪ ಎಕ್ಸ್ಟ್ರಾ ಅದೇನೋ ಹಾಕಿದ್ಲು, ನೀವು ಹಾಕೋಬೇಡಿ.
ಆಫ್ ಮಾಡಿ.
ಅವಳು ಮತ್ತೆ ಮಧ್ಯದಲ್ಲಿ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕಿದ್ರೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಕುಕ್ಕರ್ ಇಟ್ಕೊಂಡಿದ್ದಾಳೆ, ಅದರೊಳಗೆ
4 ಸ್ಪೂನ್ ಎಣ್ಣೆ ಹಾಕಿ ಪಲಾವ್ ಎಲ್ಲ ಹಾಕಿದೆ.
ಮಸಾಲೆ ರುಬ್ಕೊಂಡಿದ್ದಾಳೆ. ಇವಾಗ ಅದನ್ನ ತಗೊಂಡು ಈ ಕುಕ್ಕರ್ಗೆ ಹಾಕ್ತಾಳಂತೆ. ಅರ್ಧ ಗಂಟೆ ನೆನೆಸ್ಬೇಕು ಅಂತ ಹೇಳಿ ಇದು ಆಲ್ಮೋಸ್ಟ್ 1.5 ಗಂಟೆ ಆಗಿದೆ.
ಯಾಕಂದ್ರೆ ಲೇಟಾಗಿ ಬಂದಿದ್ದ ಪ್ರೀತಿ.
ಅದಕ್ಕೆ ಇದು ಹುಡಿ ಹುಡಿಯಾಗಿ ಬಿರಿಯಾನಿ ಆಗತ್ತೋ ಇಲ್ಲ ಮಟನ್ ಪೊಂಗಲ್ ಆಗತ್ತೋ ಗೊತ್ತಿಲ್ಲ ಗಾಯ್ಸ್. ನಿಮಗೆಲ್ಲ ಗೊತ್ತಲ್ಲ ಅದು ಏನು ಆದರೆ ಏನು ಮಾಡಬೇಕು, ಚೆನ್ನಾಗಾಗಿಲ್ಲ ಅಂದರೆ ಪ್ರಿಯಾಂಕಂಗೆ ಏನು ಮಾಡ್ಬೇಕಂತ. ರೆಡಿ ಇರಿ ಎಲ್ಲ. ಮಸಾಲೆ ಫ್ರೈ ಆಯ್ತಂತೆ, ಇವಾಗ ಅದಕ್ಕೆ ಮಟನ್ ಹಾಕ್ತಾಳಂತೆ. ಅವಳಿಗೆ ಮಾತಾಡೋಕ್ಕೆ ನಾಚಿಕೆ ಗಾಯ್ಸ್, ಅದಕ್ಕೆ ನಾನೇ ಮಾತಾಡ್ತಾ ಇದ್ದೇನೆ. ಆದ್ರೆ ಅವಳಿಗೆ ಎಲ್ಲರಿಗೂ ಮಾಡಿ ತೋರಿಸ್ಬೇಕು ಅಂತ ಆಸೆ. ಆದ್ರೆ ಅವಳ ಮುಖ ಕಾಣಿಸ್ಬಾರ್ದಂತೆ, ಅವಳ ವಾಯ್ಸ್ ಕೇಳಿಸ್ಬಾರ್ದಂತೆ. ಅದು ಹೆಂಗೆ ಗಾಯ್ಸ್? ಅಸಿಸ್ಟೆಂಟ್ ಮಾಡ್ಕೊಂಡಿದ್ದಾಳೆ ನನ್ನ. ನನ್ನ ಚಾನಲ್ ನನ್ನೇ ಅಸಿಸ್ಟೆಂಟ್ ಮಾಡ್ಕೊಂಡು.
ನೋಡು, ಅದು ನನ್ನ ಟ್ಯಾಲೆಂಟು.
ಇರೋ ಬರೋ ಮಟನ್ ಎಲ್ಲ ಹಾಕ್ಬೇಕು ಗಾಯ್ಸ್. ಎಷ್ಟು ಕೆಜಿ ಇದೆ ಹೇಳೇ ಇಲ್ಲ, ಎಷ್ಟು ಕೆಜಿ ಮಟನ್ ಅಂತ.
ನಾನು ಇದು ಅರ್ಧ ಕೆಜಿ
ಅರ್ಧ ಕೆಜಿ ಮಟನ್ಗೆ 1 ಕೆಜಿ ರೈಸಾ?
ಯಾವೆಲ್ಲ ಗೊತ್ತಿಲ್ಲ.
ಅಂದಾಜು ಮೇಲೆ ತಗೊಂಡಿದ್ದು ಅವೆಲ್ಲ ಗೊತ್ತಿಲ್ಲ ನನಗೆ.
ಪಾಪ ಅವ್ರಿಗೆ ಮಾಡಬೇಕು.
ಅವರಿಗೆಲ್ಲ ಗೊತ್ತಿರುತ್ತೆ ಅಂದಾಜು ಮೇಲೆ ಮಾಡೋಕ್ಕೆ.
ಒಂದು 3/4 ಕೆಜಿ ರೈಸ್ ತಗೊಳ್ಳಿ ಗೈಸ್, ಒಂದು ಅರ್ಧ ಕೆಜಿ ಮಟನ್ ತಗೊಳ್ಳಿ.
ಆಮೇಲೆ
ಅರ್ಧ ಹಂಗೆ ಕೈ ಆಡಿಸ್ತಾ ಇರಿ. ಮಟನ್ ಮುಂಚೆ ಬೇಯಿಸ್ಕೊಂಡಿದ್ವಿ ನಾವು. ಸೊ ಇವಾಗ ಅವಳು ಮೊಸರು ಹಾಕ್ತಾಳಂತೆ, ಮಿಲ್ಕಿ ಮಿಸ್ಟಿಕ್ ಕರ್ಡ್ ಹಾಕ್ತಾಳಂತೆ. ಅದೇ ಸ್ಪೂನ್ ಹಾಕಬೇಕು.
ಇದು 2.5 ಸ್ಪೂನ್.
2.5 ಟೇಬಲ್ ಸ್ಪೂನಾ, ಟೀ ಸ್ಪೂನಾ?
ಗೊತ್ತಿಲ್ಲ.
ಆ ಸ್ಪೂನ್ ನೋಡ್ಕೊಂಡ್ರಲ್ಲ ಗಾಯ್ಸ್, ಅದರಲ್ಲಿ 2.5 ಸ್ಪೂನ್ ಹಾಕ್ತೀನಿ ಅಂತ 3.5 ಸ್ಪೂನ್ ಹಾಕ್ತಾ ಇದ್ದಾಳೆ. ಇದಾದ್ಮೇಲೆ?
ಇದಾದ್ಮೇಲೆ ಅಷ್ಟೇ. ಅದಾದ್ಮೇಲೆ ಅಕ್ಕಿ ಹಾಕಬೇಕು, ಮಿಕ್ಸ್ ಮಾಡ್ಕೋಬೇಕು ಫಸ್ಟು.
ಈ ರೆಸಿಪಿ ಎಲ್ಲಿಂದ ಕಲ್ತ್ಕೊಬಂದ್ಲು?
ನಾನು ಇದು ನಂದೇ ರೆಸಿಪಿ.
ತಲಕಪಟ್ಟಿ ಬಿರಿಯಾನಿ ಮಾಡ್ತೀನಿ ಅಂತ ಇವಳದೇ ರೆಸಿಪಿ ಮಾಡ್ತಿದ್ದಾಳೆ ಗಾಯ್ಸ್.
ಎಸ್, ಈಗ ಇದಕ್ಕೆ ರೈಸ್ ಹಾಕೋಬೇಕು. ನೆನ್ಸಿಟ್ಟಿರೋ ರೈಸ್ ಇದು, ಸಂಬಕ ಸೀರಾ ರೈಸ್.
ಎಲ್ಲ ಹಾಕಿದ್ಲು. ಇದಕ್ಕೆ ರೈಸಿಗೆ 2 ಗ್ಲಾಸ್ ವಾಟರ್ ಹಾಕ್ಬಿಟ್ಟು ಇವಾಗ ಇದಕ್ಕೆ ಸ್ಪ್ರಿಂಗ್ ಆನಿಯನ್ ಮತ್ತು ಕೊತ್ತಂಬರಿ ಎರಡೂ ಹಾಕ್ತಾ ಇದ್ದಾಳೆ. ಇದಾದ್ಮೇಲೆ ಇವಾಗ ಅದಕ್ಕೆ ಒಂದು 3 ವಿಷಲ್ ಬರೋ ತನಕ ಕುಯಿ ಮಾಡಿಸ್ಬಿಟ್ಟು ಆಮೇಲೆ ತಿನ್ನೋಣ. ಆಮೇಲೆ ಚೆನ್ನಾಗಾಗಿಲ್ಲ ಅಂದರೆ ನಿಮಗೆ ಗೊತ್ತು ಏನು ಮಾಡಬೇಕಂತ.
ಪ್ರೀತಿಗೆ ಬೈಯೋಣ.
ಓಕೆ ಗೈಸ್, ಬಾಯ್. ಆಗಿದೆ ಅಂತೆ, ಓಪನ್ ಮಾಡ್ತಾಳಂತೆ, ನೋಡ್ಬೇಕಂತೆ. ನಾನು ಏನೇನು ಡೈಲಾಗ್ಸ್ ಹೇಳ್ಬೇಕು ಅದೆಲ್ಲ ಅವಳೇ ಹೇಳ್ಕೊಡ್ತಾ ಇದ್ದಾಳೆ.
ಅದೇ ಮತ್ತೆ ಸುಮ್ಮನೆ ವಿಡಿಯೋ ಮಾಡ್ತಾನೆ.
ಆಗಿದೆ ಅಂತೆ, ಓಪನೇ ಆಗ್ತಿಲ್ಲ ಇನ್ನು.
ಪ್ರೆಷರ್ ಇಳಿಯೋದು ಬೇಡವಾ?
ಇವಾಗ ಇಳಿಸ್ತಾ ಇದ್ದಾಳೆ ಗಾಯ್ಸ್ ಪ್ರೆಷರ್ನ. ಪೊಂಗಲ್ ಆಗಿರುತ್ತೆ guys.
ಎಷ್ಟು ಆಡಿಸ್ತಾಳಂದ್ರೆ ಚಂದ ಆಗಿರತ್ತೆ.
ಅದು ಓಪನ್ ಹಿಂಗಾಗಿದೆ ಗಾಯ್ಸ್. ಸ್ವಲ್ಪ ತಲಕಪಟ್ಟಿ biryani in sambar rice,
ಸಂಬಗ ಸೀರಾ rice,
sambar rice.
so fresh fresh biryani. ಹಾಕೊಂಡು
ಸದ್ಯ ಗಾಯ್ಸ್ ಪೊಂಗಲ್ ಆಗಿಲ್ಲ.
ಹಾಕೊಂಡು ತಿಂದು ಟೇಸ್ಟ್ ನೋಡಿ ಹೇಳು.
ಚೆನ್ನಾಗಾಗಿಲ್ಲ ಅಂದರೆ ಗಾಯ್ಸ್ ರೆಡಿ ರೀ. ನನ್ನ ಪ್ಲೇಟ್ ರೆಡಿ ಇದೆ ಗಾಯ್ಸ್. ಅವಳು ಏನೋ ಮಾಡೋಷ್ಟೊತ್ತಿಗೆ ನಾವು ಮೊಸರು ಹಾಕ್ಕೊಳ್ಳೋಣ ಸ್ವಲ್ಪ, ಯಾಕಂದರೆ ಅವಳು ಸಿಕ್ಕಾಪಟ್ಟೆ ಖಾರ ಮಾಡಿರ್ತಾಳೆ.
ಖಾರ ಆಗಿರಲ್ಲ ಇದು.
ಪಕ್ಕ ಗೈಸ್ ಖಾರ ಮಾಡಿರ್ತಾಳೆ. ಅದು ಬಿಸಿ ಬಿಸಿ ಬೇರೆ ಟೇಸ್ಟ್ ಮಾಡಂತ ಇದ್ದಾಳೆ. ನಾನು ತಿಂಡಿ ಬೇರೆ ತಿಂದಿಲ್ಲ, ನನ್ನ ಹೊಟ್ಟೆ ಬೇರೆ ಖಾಲಿ ಇದೆ. ಇವಳು ಖಾರಕ್ಕೆ ಅದು ಏನಾಗತ್ತೋ ಗೊತ್ತಿಲ್ಲ.
ಸರಿ ಹಾಕು.
ನಾನೇ ಹಾಕೋಬೇಕಂತೆ ಗೈಸ್ ಇವಳು ಮಾಡಿರೋದಕ್ಕೆ. ಎಲ್ಲ ಬಡ್ಸ್ಕೊಡ್ಬೇಕಾದ್ರೆ ನಾನು ತಟ್ಟೆ ತಗೊಬಂದು ರೆಡಿ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ ಇಲ್ಲಿ. ಏನೇನು ಉದ್ದದ ಸೊಪ್ಪು ಸದೆ ಎಲ್ಲ ಬಿರಿಯಾನಿಲಿ. ಸ್ವಲ್ಪ ಈರುಳ್ಳಿ ಹಾಕೊಳ್ಳೋಣ ಗಾಯ್ಸ್. ಸಾಕ್ಬಿಡಿ, ಚೆನ್ನಾಗಿಲ್ಲ ಅಂದರೆ ತಿನ್ನೋಣ ಕಾರಣ. ಬನ್ನಿ ಗಾಯ್ಸ್, ತಿನ್ನೋಣ. ಇದೇ ಗಾಯ್ಸ್, ಇಲ್ಲಿ ತಿಂದು ನೋಡಿ ಹೇಗಾಗಿದೆ ಅಂತ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ನಾನು ಬಿಸಿ ತಿನ್ನಲ್ಲ, ಇವಳು ಮಾಡಿದ್ದಾಳೆ ಅಂತ ತಿನ್ನಬೇಕು.
ಯಾಕೋ ರಿಯಾಕ್ಷನ್ ಬರ್ತಾ ಇಲ್ಲ.
ಅಷ್ಟು ಚೆನ್ನಾಗಾಗಿದೆ. ಅಯ್ಯಯ್ಯೋ, ಫೋನಿಗೂ ಆಸೆ ಆಗಿ ಫೋನು ಬಿದ್ದೋಯ್ತು.
ನೋಡು, ಅಷ್ಟು ಚೆನ್ನಾಗಿ ಮಾಡಿದ್ದೀನಿ.
ಉಪ್ಪೇ ಹಾಕಿಲ್ಲಲ್ಲೇ.
ಹಾಕಿದ್ದೀನಿ, ಮರ್ತೋಗಿತ್ತು ನಿನ್ ವಿಡಿಯೋದಲ್ಲಿ ಹಾಕಕ್ಕೆ, ಆಮೇಲೆ ಮತ್ತೆ ಹಾಕಿದ್ದೀನಿ.
ಉಪ್ಪು ಉಪ್ಪಾಗೋಗಿದೆಯಲ್ಲೇ. ಸ್ವಲ್ಪ ಖಾರ ಜಾಸ್ತಿ ಆಗಿದೆ ಗಾಯ್ಸ್, ಅದು ಬಿಟ್ರೆ ಚೆನ್ನಾಗಿಲ್ಲ. ಡಬ್ಬ ಥರ ಆಗಿದೆ. ಇದು ಏನು ರೆಸಿಪಿ ಹೇಳಿ ಗಾಯ್ಸ್? ತಲಕಪಟ್ಟಿ ಅಲ್ಲ, ಇದು ಪ್ರಿಯಾಂಕಾ ರೆಸಿಪಿ. ಖಾರ ಆಗಿದೆ ಗಾಯ್ಸ್, ಆ ಬಿಸಿಗೂ ಆ ಖಾರಗೂ.
ಒಳ್ಳೆ ಕಾಂಬಿನೇಷನ್, ತಿನ್ನು. ಬರ್ತೀನಿ.
ಎಲ್ಲಿ ನೀ ತಿಂದು ಹೇಳು ಹೆಂಗಾಗಿದೆ.
ನಾನು ಮಾಡಿದ್ದು ನಂಗೆ ಇಷ್ಟ ಆಗೇ ಆಗ್ಬೇಕು.
ತಿನ್ನು, ಗೊತ್ತಾಗತ್ತೆ ಹೆಂಗ್ ಮಾಡಿದ್ಯಾ ಅಂತ.
ಉಪ್ಪು ಕಡಿಮೆ ಆಗಿದೆ ಅಷ್ಟೇ.
ಇಲ್ಲ ಗೈಸ್, ನನಗೆ ಕರೆಕ್ಟ್ ಆಗಿದೆ.
ಪ್ರೀತಿಗೆ ಹೆದರ್ಕೊಂಡು ಹೆದರ್ಕೊಂಡು ಉಪ್ಪು ಹಾಕಿದ್ದೀನಿ.
ನನಗೆ ಎದ್ರಕೊಂಡು ಎದ್ರಕೊಂಡು ಖಾರ ಕಡಿಮೆ ಆಗಲ್ಲ, ಇವಳು ಉಪ್ಪು ಕಡಿಮೆ ಹಾಕಿದ್ದಾಳೆ.
ಹಾ.
ಚೆನ್ನಾಗಾಗಿದೆ ಗಾಯ್ಸ್. ಸುಮ್ಮನೆ ಹೇಳ್ಬೇಕು ಅಂತ ಹೇಳ್ತಾ ಇಲ್ಲ, ನಿಜವಾಗ್ಲೂ ಚೆನ್ನಾಗಾಗಿದೆ ಗಾಯ್ಸ್. ನೀವು ಟ್ರೈ ಮಾಡಿ ಹೇಗಿದೆ ಅಂತ ನಿಮಗೆ ಗೊತ್ತಾಗತ್ತೆ. ನೀವು ಟ್ರೈ ಮಾಡಿದ್ಮೇಲೆ ಹೇಗಾಯಿತು ಅಂತ ಕಮೆಂಟ್ ಮಾಡಿ. ಚೆನ್ನಾಗಾಗಿಲ್ಲ ಅಂದರೆ ನಿಮಗೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಸೊ ಅದನ್ನು ಕೂಡ ಕಮೆಂಟಲ್ಲಿ ಹಾಕಿ. ಇದೇ ಥರ ನಿಮಗೆ ಮತ್ತೆ ವೀಡಿಯೋಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then, okay, bye.